ಅದರ ಮಧ್ಯೆಯೂ ಕೂಡ ಮದ್ದೂರು ಬಂದ್ ಆಗಿದೆ. ನಿಷೇಧಾಜ್ಞೆ ಮಧ್ಯೆ ಇಂದು ಮದ್ದೂರು ಬಂದ್. ಪಟ್ಟಣದಲ್ಲಿ ಅಂಗಡಿ ಮತ್ತು ಶಾಪ್ ಮುಗ್ಗಟ್ಟುಗಳು ಯಾವುದು ಕೂಡ ಓಪನ್ ಆಗ್ತಾ ಇಲ್ಲ. ಅಹಿತಕರ ಘಟನೆ ನಡೆಯದಂತೆ ಖಾಕಿ ಕಟ್ಟೆಚ್ಚರವನ್ನ ಕೂಡ ವಹಿಸಿದೆ. ಮಸೀದಿ, ಈದ್ಗಾ ಮೈದಾನಕ್ಕೆ ಖಾಕಿ ಸೆಕ್ಯೂರಿಟಿಯನ್ನ ಕೂಡ ನೀಡಿದೆ. ಬಂದ್ಗೆ ಕರೆಯನ್ನ ನೀಡಿದೆ ಹಿಂದೂ ಸಂಘಟನೆ. ಸ್ವಯಂ ಪ್ರೇರಿತ ಬಂದ್ಗೆ ಸಂಘಟನೆ ಮನವಿಯನ್ನ ಮಾಡಿಕೊಂಡಿದೆ. ಕಲ್ಲು ತೂರಿದವರಿಗೆ ಕಠಿಣವಾದಂತಹ ಶಿಕ್ಷೆ ಕೊಡಲೇಬೇಕು ಅಂತ ಒತ್ತಾಯವನ್ನ ಕೂಡ ಮಾಡಿದೆ. ಹಿಂದೂಗಳಿಗೆ ಭದ್ರತೆ ಇಲ್ಲ ಅಂತ ಆಕ್ರೋಶವನ್ನ ಹೊರಗಾಕಿದ್ದು, ಬಂದ್ ಕಾರಣಕ್ಕೆ ಮದ್ದೂರಲ್ಲಿ ಖಾಕಿ ಬಿದಿ ಒಂದು ಬಿಗಿ ಭದ್ರತೆಯನ್ನ ಕೂಡ ಒದಗಿಸಿರುವಂಥದ್ದು. ಬೂದಿ ಮುಚ್ಚಿದ ಕೆಂಡದಂತಿದೆ ಮಂಡ್ಯದ ಮದ್ದೂರು. ನಿನ್ನೆ ಅಷ್ಟೇ ಬಿಜೆಪಿ ಮತ್ತು ಜೆಡಿಎಸ್ ಹಿಂದೂಪರ ಸಂಘಟನೆಗಳು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದ್ವು. ಇನ್ನು ಮೆರವಣಿಗೆ ಮೇಲೂ ಕೂಡ ಎರಡು ಬಾರಿ ಕಲ್ಲು ತೂರಾಟವನ್ನ ಮಾಡಲಾಯಿತು. ಮಾರಕಾಸ್ತ್ರಗಳನ್ನ ಕೂಡ ಜಳಪಿಸಿ ಜಳಪಿಸಿದಂತಹ ಘಟನೆಗಳು ನಡೆದಿರುವಂಥದ್ದು. ಇದರ ಮಧ್ಯೆಯೇ ನಿಷೇಧಾಜ್ಞೆಯನ್ನ ಕೂಡ ಜಾರಿ ಮಾಡಲಾಗಿತ್ತು. ನಿಷೇಧಾಜ್ಞೆ ಜಾರಿ ಮಾಡಿ ಇಂದು ಸ್ವಯಂ ಪ್ರೇರಿತ ಬಂದ್ಗೆ ಹಿಂದೂಪರ ಸಂಘಟನೆ ಕರೆ ಕೊಟ್ಟಿರುವಂಥದ್ದು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಎಲ್ಲ ಅಂಗಡಿ ಮುಂಗಟ್ಟುಗಳು ಕ್ಲೋಸ್ ಆಗಿದೆ. ಅದು ಸ್ವಯಂ ಪ್ರೇರಿತರಾಗಿ ಬಂದ್ಗೆ ಒಂದು ಮನವಿಯನ್ನ ಮಾಡಲಾಗಿರುವಂಥದ್ದು. ಬಂದ್ ಕಾರಣಕ್ಕೆ ಮದ್ ಮದ್ದೂರಲ್ಲಿ ಒಂದು ಖಾಕಿಯ ಬಿಗಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಸಂಪೂರ್ಣವಾಗಿ ಮಂಡ್ಯ ಜಿಲ್ಲೆಯ ಮದ್ದೂರು ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿಯಲ್ಲಿ ಇರುವಂಥದ್ದು ನೀವು ಕೂಡ ನೋಡ್ತಾ ಇದ್ದೀರಾ. ಬಿಗಿ ಭದ್ರತೆಯನ್ನ ಒದಗಿಸಲಾಗಿರುವಂಥದ್ದು. ಹಾಗೆ ಮಸೀದಿ ಆಗಿರಬಹುದು, ಈದ್ಗಾ ಮೈದಾನ ಆಗಿರಬಹುದು, ಈ ಎರಡೂ ಕಡೆಯಲ್ಲಿ ಖಾಕಿ ಹೈ ಸೆಕ್ಯೂರಿಟಿಯನ್ನ ಕೊಟ್ಟಿರುವಂಥದ್ದು. ಬಂದ್ಗೆ ಹಿಂದೂಪರ ಸಂಘಟನೆಗಳು ಕರೆಯನ್ನ ನೀಡಿದೆ. ಸ್ವಯಂ ಪ್ರೇರಿತ ಬಂದ್ಗೆ ಸಂಘಟನೆ ಮನವಿಯನ್ನ ಮಾಡಿಕೊಂಡಿದೆ. ಮದ್ದೂರು ಜನತೆಯಲ್ಲಿ ಕಲ್ಲು ತೂರಿದವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡಲೇಬೇಕು ಅಂತ ಒತ್ತಾಯವನ್ನ ಕೂಡ ಮಾಡ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಮಂಡ್ಯದ ಮದ್ದೂರಿನಲ್ಲಿ ಗಣೇಶ ಗಲಾಟೆ ವಿಕೋಪಕ್ಕೆ ತಿರುಗಿರುವಂಥದ್ದು. ಆ ವಿಕೋಪದ ಸಂದರ್ಭದಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ನಿಷೇಧಾಜ್ಞೆಯನ್ನ ಜಾರಿ ಮಾಡಿ ಇಂದು ಬಂದ್, ಅದು ಸ್ವಯಂ ಪ್ರೇರಿತ ಬಂದ್ಗೆ ಕರೆಯನ್ನ ಕೊಟ್ಟಿರುವಂಥದ್ದು. ಮದ್ದೂರು ಜನತೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಬಂದ್ಗೆ ಒಂದು ಬೆಂಬಲವನ್ನ ಕೂಡ ನೀಡ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ.